ಸಂಗೀತಯುಕ್ತ ಇಷ್ಟಲಿಂಗ ಮಹಾಪೂಜೆ ಮತ್ತು ಸಂಜೆ ಜನಜಾಗೃತಿ ಧರ್ಮ ಸಮಾರಂಭ. ಈ ಇಷ್ಟಲಿಂಗ ಮಹಾಪೂಜೆಯ ವೈಶಿಷ್ಟ್ಯ ಏನಂತಂದರೆ, ಕೇದಾರನಾಥನ ದೇವಸ್ಥಾನ ಬಾಗಿಲು ತೆಗೆದ ಮೇಲೆ ಗುರುಗಳು ತಮ್ಮ ಇಲ್ಲಿದ್ದಂತಹ ಚಿನ್ನದ ಕಿರೀಟನ ಕೇದಾರನಾಥನ ಶಿರದ ಮೇಲೆ ಇಡ್ತಾರೆ. ಮತ್ತು ಕೇದಾರನಾಥನ ಬಾಗಿಲು ಹಾಕಿದ ಮೇಲೆ ಮತ್ತು ಆ ಕಿರೀಟ ಗುರುಗಳ ಶಿರದ ಮೇಲೆ ಬರುತ್ತೆ. ಇದು ಇಡೀ ಭಾರತ ದೇಶದಲ್ಲಿ ಮತ್ತು ಹಿಂದೂ ಧರ್ಮದ ಒಂದು ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಒಬ್ಬರೇ ಒಬ್ಬರು ಜಗದ್ಗುರು ಯಾರಾದರೂ ಇದ್ದರೆ ಅದು ಕೇದಾರನಾಥ ಜಗದ್ಗುರು. ಪ್ರತಿ ವರ್ಷ ಆ ಕೇದಾರನಾಥನ ಶಿರದ ಮೇಲೆ ಇರ್ತಕ್ಕಂತಹ ಕಿರೀಟ ಧರಿಸಿ ಇಲ್ಲಿ ಪೂಜೆ ನಡೆಸ್ತಾರೆ. ಸುಮಾರು 5 ಗಂಟೆಗಳ ಕಾಲ ಒಂದು ಕಡೆ ಸಂಗೀತ ಆಡ್ತಾ ಇರ್ತಾರೆ, ಆಗ ಇಲ್ಲಿ ಈಶ್ವರನ ಪೂಜೆ ನಡೀತಾ ಇರ್ತದೆ. ಇದು ಅತ್ಯಂತ ವೈಶಿಷ್ಟ್ಯವಾದದ್ದು. ಏನಂತಂದರೆ, ಇಡೀ ಭಾರತದಲ್ಲಿ ಯಾರ್ಯಾರಿಗೆ ಕೇದಾರನಾಥ ಹೋಗ್ಲಿಕ್ಕೆ ಸಾಧ್ಯ ಆಗೋದಿಲ್ವೋ ಆ ಕೇದಾರನಾಥನ ಕಿರೀಟನ ತೆಗೆದು ದರ್ಶನ ಮಾಡಿ ಕೇದಾರನಾಥ ದರ್ಶನ ಆದಷ್ಟೇ ಖುಷಿ ಆಗ್ತದೆ ಎಲ್ರಿಗೂ. ಅಷ್ಟೇ ಒಂದು ಪ್ರಾಮುಖ್ಯತೆ ಇದೆ. ಸಂಜೆ ಧಾರ್ಮಿಕ ಸಭೆಯಲ್ಲಿ ಹಲವು ರಾಜಕೀಯ ಧುರೀಣರು, ಸಾಹಿತಿಗಳು ಮತ್ತು ಸಮಾಜದ ಹಲವಾರು ಶಿವಾಚಾರ್ಯರು, ಗುರುಗಳು ಇಲ್ಲಿ ತಮ್ಮ ಧರ್ಮೋಪದೇಶ ಮಾಡ್ತಾರೆ. ಇದು ಟೋಟಲಿ ಧರ್ಮ ಸಂದೇಶ ಸಂಗೀತ ಪ್ರಸಾರ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ. ಎಷ್ಟು ದಿನಗಳ ಕಾಲ ಕಾರ್ಯ ನಡೆಯುತ್ತೆ? ಕಳೆದ 11 ವರ್ಷದಿಂದ ಇದು ನಿರಂತರವಾಗಿ ನಡ್ಕೊಂಡ್ ಬರ್ತಾ ಇದೆ. ಇದು 12ನೇ ವರ್ಷ ಇದೆ. ಕೇದಾರ ಪೂಜಾ ಸಮಿತಿ ಒಂದು ರಿಜಿಸ್ಟರ್ ಸಂಸ್ಥೆ ಇದೆ. ಈ ಸಂಸ್ಥೆ ವತಿಯಿಂದ ನಮ್ಮ ಸಂಸ್ಥೆಯ ಸಕಲ ನಿರ್ದೇಶಕರು, ನಮ್ಮದು ರಿಜಿಸ್ಟರ್ ಸಂಸ್ಥೆ, ಎಲ್ಲ ನಿರ್ದೇಶಕರ ಸಹಕಾರ ಹಾಗೂ ದಾನಿಗಳ ಸಹಕಾರ, ಭಕ್ತರ ಸಹಕಾರದಿಂದ ನಿರಂತರವಾಗಿ ನಡ್ಕೊಂಡ್ ಬರ್ತಾ ಇದೆ.
ಧರ್ಮಸಭೆಗೆ
ಸಂಜೆ ಸೋಮಣ್ಣನವರು ಉದ್ಘಾಟನೆಗೆ ಬರ್ತಾ ಇದ್ದಾರೆ. ಅದಲ್ಲೇ ನಮ್ಮ ಇವರು CK ರಾಮಮೂರ್ತಿಯವರು MLA ಅವರು ಬರ್ತಿದ್ದಾರೆ. ಹಾಗೂ DS Max Dayananda ಅಂತ ವ್ಯವಸ್ಥಾಪಕ ನಿರ್ದೇಶಕರು, ಅವರಿಗೆ ಗುರುಗಳಿಂದ ಒಂದು ಪದವಿ ಪ್ರದಾನ ಇಟ್ಕೊಂಡಿದ್ದಾರೆ, ಮಹಾದಾನಿಗಳವರು.
ಎಷ್ಟು ಸಂಸ್ಥೆಗಳು ನಿಮ್ಮ ಜೊತೆ ಸಹಕಾರ ಸ್ಪಾನ್ಸರ್ಸ್?
ಸರ್, ಬೆಂಗಳೂರಲ್ಲಿ ನಾವು ಇಷ್ಟು ಅಂತ ನಾವು ಇನ್ವಿಟೇಷನಲ್ಲಿ ಕೇವಲ ಒಂದು 8-10 ಸಂಸ್ಥೆಗಳು ಹಾಕಿದ್ದೀವಿ. ಯಾಕೆಂದರೆ ಸಮಯದ ಅಭಾವ. ಬಟ್ ಎಲ್ಲ ಸಮಾಜದಲ್ಲಿ ಎಲ್ಲ ಸಂಘ ಸಂಸ್ಥೆಗಳು ಸಹ ನಮಗೆ ಕೈಜೋಡಿಸಿದ್ದಾವೆ. ಅದಲ್ಲದೆ ಭಕ್ತರ ಸಹಕಾರನೂ ಇದೆ ಸರ್.
12 ವರ್ಷಗಳಿಂದ ನಡೆಸ್ಕೊಂಡು ಬಂದಿದ್ದೀವಿ. ಇದು ಶುರು ಆಗ್ಬೇಕಾದ್ರೆ ನಮ್ಮ ಲಿಂಗೈಕ್ಯ ಬಿಜ್ಜಳ್ಳಿ ನಾಗಣ್ಣವರು, ಆಮೇಲೆ ಕೋವಾ ರೇವಣ್ಣವರು, ಲಿಂಗೈಕ್ಯ ಕೋವಾ ರೇವಣ್ಣವರು ಅಂತಿದ್ರು. ಅವರೆಲ್ಲ ಈ ಸಂಸ್ಥೆಗೆ ಸ್ತಂಭಗಳಿದ್ದಾಗೆ ಅವರು ಶುರು ಮಾಡಿದ್ದು ಇವತ್ತು ಇಲ್ಲಿವರೆಗೂ ಬಂದಿದೆ. ಭಾಳಷ್ಟು ಜನ ಇದರಲ್ಲಿ ದಾನಿಗಳಿದ್ದಾರೆ. ಈಗ ನಮ್ಮ ಜೊತೆಗೆ ಈಗ ರೀಸೆಂಟಾಗಿ ನಮಗೆ ಅಕ್ಕಮ್ಮ ಕುಟುಂಬದವರು ಕೂಡ ಸೇರ್ಕೊಂಡಿದ್ದಾರೆ. ಸೊ ಈ ರೀತಿ ಒಂದು, ಯಾಕಂದರೆ ಇಂಥ ಒಂದು ಕಾರ್ಯ 2 ದಿವಸ ನಡಿಬೇಕಂತಂದರೆ ಭಾಳ ಕಷ್ಟ ಇದೆ ಇವತ್ತು ಬೆಂಗಳೂರಲ್ಲಿ. ಯಾಕಂದರೆ ದಾನಿಗಳು ಭಾಳ ಮುಖ್ಯ ಆಗ್ತಾರೆ. ನಾವು 12 ವರ್ಷಗಳಿಂದ ಒಬ್ಬಟ್ಟುಟನೇ ಹಾಕ್ಸ್ಕೊಂಡ್ಬರ್ತಾ ಇದ್ದೀವಿ. ಅದು ಗುರುಗಳ ಆದೇಶ. ಕೇದಾರನಾಥ ಮತ್ತು ನಮ್ಮ ಜಗದ್ಗುರುಗಳು ಅವರಿಬ್ಬರು ಆಶೀರ್ವಾದದಿಂದ ಈ ಕಾರ್ಯಕ್ರಮ ಸತತವಾಗಿ ಯಾವುದೇ ಒಂದು ಕುಂದು ಕೊರತೆ ಇಲ್ದಂಗೆ ನಡೀತಾ ಇದೆ. ಇದೇ ರೀತಿ ಸಹಕಾರ ಎಲ್ಲರೂ ಕೊಟ್ಟು ನಮ್ಮ ನೆಕ್ಸ್ಟ್ ಈ ಜನ್ರೇಷನ್ ಏನಿದೆ, ಮುಂದಿನ ನಮ್ಮ ಮಕ್ಕಳು ಎಲ್ಲರೂ ಇದೇ ಥರ ನಡ್ಸ್ಕೊಂಡೋಗಿ, ಯಾಕೆಂತಂದರೆ ಕೇದಾರ್ನಾಥಕ್ಕೆ ಹೋಗಿ ಬರೋದು ಅಷ್ಟು ಸುಲಭ ಅಲ್ಲ. ಯಾಕಂದರೆ ಗೌರಿಕುಂಡ್ಗೆ ಹೋಗಿ ಗೌರಿಕುಂಡಿಂದ 14 ಕಿಲೋಮೀಟ್ರ್ ನಡಿಬೇಕಾಗತ್ತೆ. ಸೊ 14 ಕಿಲೋಮೀಟ್ರ್ ಅದು ಕೂಡ ಭಾಳಷ್ಟು ಆಕರ್ಷಣೀಯವಾಗಿದೆ. ಈ ಕೇದಾರ್ನಾಥ್ ದೇವಸ್ಥಾನ ಇತಿಹಾಸ ನೋಡಿದ್ರೆ ಪಾಂಡವರು ಕಟ್ಟಿಸಿರೋದು. 2013ರಲ್ಲಿ ನಡೆದಂಥ ಈ ಜಲಪ್ರಳಯದಲ್ಲಿ ಎಂತೆಂಥ ಎಷ್ಟೆಷ್ಟು ಅನಾಹುತ ಆಯಿತು. ಆದರೆ ದೇವಸ್ಥಾನಕ್ಕೆ ಒಂಚೂರು ಕೂಡ ಹಾನಿ ಆಗಲಿಲ್ಲ. ಆ ದೇವ್ರದ್ದು ಶಕ್ತಿ ಹೆಂಗಿದೆ, ನಮ್ಮ ಜಗದ್ಗುರುಗಳ ಶಕ್ತಿ ಹೆಂಗಿದೆ, ಅದಕ್ಕೆ ಅದು ಒಂದು ಉದಾಹರಣೆ. ಅಲ್ಲಿ ಒಂದು ಬಂಡೆ ಬಂದು ನಿಂತ್ಕೊಂಡು ಆ ಇಡೀ ದೇವಸ್ಥಾನನ ಉಳಿಸ್ತು. ಅದನ್ನು ಈಗ ಭೀಮ್ ಬಲಿ ಅಂತ ಕರೀತಾರೆ. ಅದು ಅಷ್ಟು ಶಕ್ತಿ ಇತ್ತು. ಆಮೇಲೆ ಜಲಪ್ರಳಯದಲ್ಲಿ ಏನಾಯಿತು, ಈ ಕಿರೀಟ ಏನಿತ್ತು ಈ ಲಿಂಗದ ಮೇಲೆ ಇದ್ದಿದ್ದು ಆ ನೀರ್ ಜೊತೆ ಹರ್ಕೊಬಂದು ಮುಳುಗೋಗಿತ್ತು. ಎಲ್ಲಿ ಮುಳುಗೋಗಿತ್ತು ಯಾರಿಗೂ ಗೊತ್ತಿರಲಿಲ್ಲ. ನಮ್ಮ ಜಗದ್ಗುರುಗಳು ಇಷ್ಟು ಕಿಲೋಮೀಟ್ರ್ ಇಲ್ಲಿಂದ 6 ಕಿಲೋಮೀಟ್ರ್, ದೇವಸ್ಥಾನದಿಂದ 6 ಕಿಲೋಮೀಟ್ರ್ ಇಲ್ಲಿದೆ ಅಂತಂದಾಗ ಅಲ್ಲಿ ಹೋಗಿ ಹುಡುಕಿದಾಗ ಆ JCB ತೆಗ್ಸಿದಾಗ ಸಿಕ್ತು. ಅಂಥ ಒಂದು ಪವಾಡ ಪುರುಷರು ನಮ್ಮ ಗುರುಗಳು. ಯಾಕಂದರೆ ನೋಡಿ, ಶಿವಪೂಜೆ ತುಂಬ ಜನ ಜಗದ್ಗುರುಗಳು ಮಾಡ್ತಾರೆ. ಆದರೆ 4 ಗಂಟೆ ಮಾಡ್ತಕ್ಕಂಥ ಶಿವಪೂಜೆ, ಆಮೇಲೆ ಅವ್ರ ಕಣ್ಣಲ್ಲಿ ಇರ್ತಕ್ಕಂಥ ಹೊಳಪು ನಾನು ಇದುವರೆಗೂ ಯಾರಲ್ಲೂ ಕಂಡಿಲ್ಲ. ಸೊ ನಾವು 12 ವರ್ಷದಿಂದ ಏನಪ್ಪ ಅಂತಂದರೆ ಆ ಪುಣ್ಯನ, ಪಾಸಿಟಿವ್ ಎನರ್ಜಿ ಏನಿದೆ ಗುರುಗಳಲ್ಲಿ ಅದನ್ನು ಎಲ್ಲರಿಗೂ ಹಂಚ್ತಾ ಇದ್ದೀವಿ, ನಾವು ಕೂಡ ಸೇರಿಕೊಂಡು. ಈ ರೀತಿ ಭಾಳಷ್ಟು ಜನರ ಸಹಾಯದಿಂದ ನಾವು ಈ ಕಾರ್ಯಕ್ರಮ ಮಾಡ್ತೀವಿ.
ತಮ್ಮ ಹೆಸರು ಹೇಳಿ.
ಅನಿಲ್ ಕುಮಾರ್, ನಾವು ಪ್ರಧಾನ ಕಾರ್ಯದರ್ಶಿ.
Okay sir.
ಅದೇ ಪ್ರಕಾರವಾಗಿ ಇವತ್ತಿನ ದಿವಸ ಬೆಳಿಗ್ಗೆ ಇಷ್ಟಲಿಂಗ ಮಹಾಪೂಜೆ 2 ಗಂಟೆವರೆಗೆ ಮುಗಿಯಿತು. ಆಮೇಲೆ ಇದೀಗ ಇಂದ ಪ್ರಾರಂಭವಾಗಿರ್ತಕ್ಕಂಥ ಧರ್ಮಸಭೆ 10 ಗಂಟೆಗೆ ಮುಗಿತಾ ಇದೆ. ಈಗ ಇವತ್ತಿನ ಧರ್ಮಸಭೆಯಲ್ಲಿ ಅನೇಕ ಶಿವಾಚಾರ್ಯರು ಮತ್ತು ಕೇಂದ್ರದ ಮಂತ್ರಿಗಳಾಗಿರ್ತಕ್ಕಂಥ ವಿ ಸೋಮಣ್ಣವರು, ರಾಜ್ಯದ ವೀರಶೈವ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಶಂಕರ್ ಬಿದರಿಯವರು, ಮಹಿಳಾ ಅಧ್ಯಕ್ಷರಾಗಿರ್ತಕ್ಕಂಥ ವೀಣಾ ಕಾಶಪ್ಪನವರು, ಮಾಜಿ ಮೇಯರಾಗಿರ್ತಕ್ಕಂಥ ಗಂಗಾಂಬಿಕೆಯವರು, ಅನೇಕ ಗಣ್ಯಮಾನ್ಯ ವ್ಯಕ್ತಿಗಳು ಉಪಸ್ಥಿತಿದ್ದು ಸಭೆಗೆ ಧರ್ಮ ಮತ್ತು ರಾಜ್ಯ ಮತ್ತು ವಿಜ್ಞಾನ ಇವು ಮೂರುಗಳ ವಿವರಣೆಯಾಗಿ ಮಾತನಾಡಿ ಪರಂಪರೆಯನ್ನು ಅಖಂಡವಾಗಿ ನಾವು ಹಿಡಿದುಕೊಂಡು ಹೋಗಲೇಬೇಕಾಗ್ತಾ ಇದೆ. ಆ ಪರಂಪರೆಯಲ್ಲೇ ಪರಮಾತ್ಮನ ಸತ್ಯ ಅಡಗಿದೆ. ಆ ಪರಂಪರೆಯಲ್ಲಿ ಯಾವ ಪ್ರಕಾರ ಪಂಚಮಹಾಭೂತಗಳಲ್ಲಿ ಪೃಥ್ವಿಯಲ್ಲಿ ಗಂಧತ್ವ, ಜಲದಲ್ಲಿ ಶೀತಲತ್ವ, ಅಗ್ನಿಯಲ್ಲಿ ದಾಹಕತ್ವ, ವಾಯುವಿನಲ್ಲಿ ಚಂಚಲತ್ವ, ಆಕಾಶದಲ್ಲಿ ವಿಶಾಲತ್ವ ಅಡಗಿದೆಯೋ ಅದೇ ಪ್ರಕಾರವಾಗಿ ಪರಂಪರೆಯಲ್ಲಿಯೂ ಕೂಡ ಒಂದು ಅಗಾಧವಾದ ಶಕ್ತಿ, ಧರ್ಮಾಚರಣೆ, ಆಚಾರ ವಿಚಾರ ಶಕ್ತಿ ಅಡಗಿದೆ. ಅದನ್ನು ಪ್ರತಿಯೊಬ್ಬರೂ ಅದನ್ನು ಮುಂದುವರಿಸಿಕೊಂಡು ಹೋಗಲೇಬೇಕು. ಹಿಮಾಲಯದಲ್ಲಿದ್ದ ಕೇದಾರನಾಥನು ಅವರೆಲ್ಲರಿಗೆ ಕೃಪೆ ಮಾಡ್ತಾ ಇದ್ದಾನೆ ಅಂತೇಳಿ ಅವರು ಸೋಮಣ್ಣನವರು ಕೂಡ ಅದೇ ಭಾಷ್ಯವನ್ನು ನುಡಿದಿದ್ದಾರೆ. ಈ ಪ್ರಕಾರವಾಗಿ ಸರ್ವೇ ಜನ ಸುಖಿನೋ ಭವಂತು, ಎಲ್ಲರೂ ಸುಖಿಯಾಗಿರಲಿ, ಎಲ್ಲರಿಗೆ ಅದೇ ಅದರ ಪ್ರತೀಕವಾಗಿ ಆ ಸುಖ ಶಾಂತಿಗಾಗಿ ನಾವು ಒಂದು ವಿಶ್ವ ಭಾರತ ಸ್ತರದ ವಿಶ್ವ.
ನಿಜಕ್ಕೂ ಒಂದು ನಿನ್ನೆ ಕೆಂಪೇಗೌಡ ಪ್ರಶಸ್ತಿ ಕೊಟ್ಟಿದ್ದಾರೆ. ಇವತ್ತು ಕೇದಾರನಾಥ ಜಗದ್ಗುರು ಸ್ವಾಮೀಜಿಯವರು ದೊಡ್ಡ ಆಶೀರ್ವಾದ ಮಾಡಿದ್ದಾರೆ. ಒಬ್ಬ ವ್ಯಕ್ತಿಗೆ ಗುರುಗಳ ಆಶೀರ್ವಾದ ಬೇಕಂತ, ನಾವು ಏನೇ ಮುಂದೆ ಗುರಿ ಇದ್ದರೆ ಹಿಂದೆ ಗುರುಗಳ ಆಶೀರ್ವಾದ ಬೇಕಂತ. ಹಾಗಾಗಿ ಇವತ್ತು ಗುರುಗಳು ಜಗದ್ಗುರುಗಳು ತುಂಬ ದೊಡ್ಡ ಆಶೀರ್ವಾದ ಮಾಡಿದ್ದಾರೆ. ಹಾಗಾಗಿ ನನ್ನ ಕಡೆಯಿಂದ ಎಷ್ಟು ಸಾಮಾಜಿಕವಾಗಿ ಕೆಲಸ ಮಾಡೋಕ್ಕಾಗುತ್ತೆ ಅದು ಮಾಡ್ಕೊಂಡು ಹೋಗ್ತೀನಿ. ಹಾಗಾಗಿ ಇವತ್ತು ನಿಜಕ್ಕೂ ಒಂದು ಒಳ್ಳೆ ದಿನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ಆಗಿ ನಡೀತು. ಕೇದಾರ್ನಾಥ್ ಶ್ರೀ ಗುರುಗಳು ಸಿಗದೆ ಅಪರೂಪ. ಇವತ್ತು ನಮ್ಮ ಇಡೀ ರಾಜ್ಯಕ್ಕೆ ಅವರು 2ರಿಂದ 3 ಬಾರಿ ಬರ್ತಾರೆ. ಅಂಥ ಅವಕಾಶ, ಸದವಕಾಶವನ್ನು ನಾವೆಲ್ಲರೂ ಕೂಡ ಇವತ್ತು ಅವ್ರ ದರ್ಶನ ಮಾಡಿದ್ದು ನಮಗೊಂದು ಕೇದಾರ್ನಾಥಿಗೆ ಹೋಗಿ ಕೇದಾರನಾಥೇಶ್ವರನ ದರ್ಶನ ಮಾಡಿದಷ್ಟೇ ಖುಷಿಯಾಗಿದೆ ಅಂತ ನಾನು ಬಯಸ್ತೀನಿ.